ಅದು ಮೇಂಟೆನೆನ್ಸ್ ಮುಗ್ದೋಗಿದೆ ಸರ್. ಅಂದರೆ ತುಂಬ 10 ವರ್ಷಗಳಿಂದ ಹಾಕಿದ್ದು, ಮತ್ತೆ ಹೊಸದಾಗಿ ರೀಇನ್ಸ್ಟಾಲ್ ಮಾಡಬೇಕಿತ್ತು.
ಮೇಂಟೈನ್ ಅದು ಆಯ್ತು. ಈಗ 10 ವರ್ಷದ ಒಬ್ಬನಿಗೆ ಕೊಟ್ಟಿರ್ತೀರ. ಈಗ 10 ವರ್ಷ ಕೊಟ್ಟಿಲ್ಲ, ನಿಮ್ಗೆ ಗೊತ್ತಿರುತ್ತೆ ಅಲ್ವಾ? ಬಿಫೋರ್ ಒನ್ ಇಯರ್ ಮೊದಲೇ ನೀವು ಅದು ಪ್ರಿಪೇರ್ ಆಗ್ತೀರಲ್ಲ ಅದನ್ನು.
ಹಾಂ ಸರ್, ಅದು ಗೌರ್ಮೆಂಟ್ ಗಮನಕ್ಕೆ ತಂದಿದ್ದೀವಿ ಸರ್.
ಗೌರ್ಮೆಂಟ್ ಗಮನ ತಂದ್ರೆ ಅಂತಂದ್ರೆ ತಂದೆ ಅಂತ ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಇಲ್ಲಿ ಅನ್ಯಾಯ ಆಗುತ್ತೆ ಯಾರಿಗೆ? ಅದೇ ನಿಮ್ಮ ಸರ್ಕಾರ ಸಂಬಳ ಕೊಡುತ್ತೆ ನಿಮಗೆ, ಎಲ್ಲ ಕೊಡುತ್ತೆ, TA ಕೊಡುತ್ತೆ ಅಲ್ವಾ? ಅಂದಾಗ ರೈತ ಹಾಳಾದ್ರೇನು, ಜನಪ್ರತಿನಿಧಿಗಳು ಜನಗಳಿಂದ ಉಗ್ಸಿದ್ರೇನು, ನಿಮ್ಗೆ ಬೇಕು?
ಇಲ್ಲ, ಆ ಥರ ಇಲ್ಲ ಸರ್.
ಮಾತಾಡ್ಬೇಡಿ ನೀವು. ಆ ಥರ ಇಲ್ಲ ಅಂದ್ರೆ ಮತ್ತೆ ಯಾಕೆ ಮೀಟಿಂಗ್ ಕರೀವಿ? ಯಾಕೆ ಇಷ್ಟು ದಿನ ಎಲ್ಲ ಹೋರಾಟ ಆಯ್ತದು? ಯಾಕೆ ಇನ್ಶೂರೆನ್ಸ್ ಅವರು ಕಾಲ ಕಾಲಕ್ಕೆ ಸರಿಯಾದ ರೀತಿಯಲ್ಲಿ ಅದು ಹಣ ಕೊಟ್ಟಿಲ್ಲ ಅವರು ರೈತರಿಗೆ? ಅವರು ಹಣ ಅದೇ ರೈತರು ದುಡಿದು ಆ ಇನ್ಶೂರೆನ್ಸ್ ಕಟ್ಟಿರ್ತಾನೆ ಅವನ, ಆಯ್ತಾ? ಅದು ದುಡಿದು ಕಟ್ಟಿರೋ ಹಣ ಅವನಿಗೆ ಈ ರೀತಿ ಮಲಮಾಪನ ವೈಫಲ್ಯದಿಂದ ಅದು ಅನಾಹುತ ಆಗ್ತದೆ ಅವನಿಗೆ.
ಈ ಇನ್ಶೂರೆನ್ಸ್ ಕಂಪ್ನಿಯವರು ಸ್ವಲ್ಪ ಮಿಸ್ಕಮ್ಯುನಿಕೇಷನ್ ಆಗಿರೋದ್ರಿಂದ ಡಿಲೇ ಆಗಿದೆ.
ಅದಕ್ಕೆ ಯಾರು ಅಲ್ಲ, ಅದಕ್ಕೆ ಮಾಹಿತಿ ಕೊಡೋರು ಯಾರು? ನೀವು ಅಂದ್ರೆ ನೀವು ಕೊಟ್ಟು ನಿಮ್ಮಿಂದ ಅಲ್ವಾ ಅವಾಂತರ ಆಯ್ತದು?
ಇಲ್ಲ ಸರ್, ನಾವು ಆ್ಯಕ್ಚುಲಿ ಸರ್, ನಾವು ಐದು ಲೆವೆಲ್ಗಳಲ್ಲಿ ಕೊಟ್ಟಿದ್ದೀವಿ ಸರ್.
ಹಾ.
ನಮ್ಮ ನಿರ್ದೇಶಕರ ಹಂತದಲ್ಲಿ ಒಂದ್ಸಲ ಅವ್ರಿಗೆ ಜಸ್ಟಿಫಿಕೇಶನ್ ಕೊಟ್ವಿ ಸರ್. ಅದಾದಮೇಲೆ ಕಮಿಷನರ್ KSDMA ಅವ್ರ ಲೆವೆಲಲ್ಲಿ ಕೊಟ್ವಿ. ಅದಾದಮೇಲೆ
ಅದ್ಯಾಕೆ ಬಂದು ನಿಮ್ಮ ಇವ್ರು ಯಾರಾದ್ರೂ ಡಿಸ್ಟ್ರಿಕ್ಟ್ ಬಂದು ಈ ಥರದ್ದು ಒಂದು ಮಾಹಿತಿ ನೀವು ಕೊಟ್ಟಿದ್ರೆ ನೀವು?
ಯಾಕೆ ಸರ್?
ಈಗ ಜನಗಳಿಗೆ ಇಷ್ಟೆಲ್ಲ ಆಯ್ತಲ್ಲ, ಸ್ಟ್ರೈಕ್ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಎಲ್ಲ ಆಯ್ತು. ನಂತರ ಆ ಬಗ್ಗೆ ನೀವೇನಾದ್ರು ಇಲಾಖೆ ಬಂದು ಮಾಹಿತಿ ಕೊಟ್ಟಿದ್ರೆ ನೀವು?
ಎಲ್ಲದಕ್ಕೂ ಇಲಾಖೆಯಲ್ಲೂ ಕೊಡ್ತಾ ಇದ್ದೀವಿ ಸರ್.
ಅಲ್ಲ ರೀ, ಜನಸಾಮಾನ್ಯ ಇಲಾಖೆ ಕೊಟ್ಟಿದ್ರೆ ನೀವು?
ಜನಸಾಮಾನ್ಯರಿಗೆ ಕೊಟ್ಟಿಲ್ಲ.
ಕೊಟ್ಟಿಲ್ಲ, ನಿಮ್ಗೆ ಸಂಬಂಧ ಇಲ್ಲ ಅದು.
ಇಲ್ಲ, ಆ ರೀತಿ ಇಲ್ಲ.
ಆ ರೀತಿ ಇದ್ರೆ ಬಂದು ಹೇಳ್ಬೇಕಾಯ್ತಲ್ಲ ನೀವು. ಆಯ್ತು ನೋಡಿ, 23ರ ಏನೋ ಲೆಟರ್ ಬರೀತಾರೆ, ಪಂಚಾಯತ್ ಬರೀತಾರೆ, ಕೆಲವು ಸಂಘಟನೆಗಳು ಬರೀತಾರೆ. ಅದಕ್ಕೂ ನಿಮ್ಗೆ ಏನು don't care. ಆಯ್ತು, ನೀವು ಸರ್ವರ್ ಅಲ್ಲಿರುತ್ತೆ, ಅದ್ರ ಪ್ರಕಾರ ನೀವು ಅದು ಮಳೆ ಮಾಪನ ಎಷ್ಟೆಷ್ಟು ಬಿದ್ದಿದೆ ಮಳೆ ಅಂತ ನೀವು ನೋಡ್ತೀರಿ. ನೀವು ನೋಡ್ಬೇಕಾದ್ರೆ ಯಾವ ಪಾಯಿಂಟ್ ಅಲ್ಲಿ ಅದು ಬಂದಿಲ್ಲ, ಸರ್ವರ್ ಸರಿಯಾಗಿ ನಿಮ್ಗೆ ಇನ್ಫ್ರಾ ಕೊಡ್ತಾ ಇಲ್ಲ ಅನ್ನುವಂಥದ್ದು ನೀವು ನೋಡ್ಕೊಂಡು, ಹಂಗಂದಾಗ ಅದು ಯಾಕೆ ಆಗ್ತಿಲ್ಲ, ಅಲ್ಲಿ ಯಾಕೆ ಸರಿ ವರ್ಕ್ ಆಗ್ತಿದ್ದಿಲ್ಲೋ, ಆ ಸಂಬಂಧಪಟ್ಟ ತಿಳಿಸೋದು ಸರಿಪಡಿಸುವಂಥ ಜವಾಬ್ದಾರಿ ನಿಮಗಿದೆಯೋ ಯಾರಿಗಿದೆಯೋ?
ಇಲ್ಲ
ಅಂದ್ರೆ ಯಾಕೆ ಮಾಡಲ್ಲ?
ಸರ್, ಪ್ರತಿದಿನ ನಾವು ಕಂಪ್ನಿಗೆ ಮೇಲ್ ಕಳಿಸ್ತೀವಿ ಸರ್.
ಆಯ್ತಪ್ಪ, ಕಂಪ್ನಿ ಮೇಲೆ ಕಳಿಸಿದ್ರೆ ಮತ್ತೆ ಯಾಕೆ ಇನ್ಶೂರೆನ್ಸ್ ಇನ್ ಟೈಮ್ ಕೆಲವರು ಬಂದಿದೆ.